ಅಮೆರಿಕ ಮತ್ತು ಭಾರತದ ನಡುವಿನ ವ್ಯಾಪಾರ ಒಪ್ಪಂದದಿಂದಾಗಿ ಐನೂರು ಮಿಲಿಯನ್ ಡಾಲರ್ಗಳ ಕೈಗಾರಿಕಾ ಉತ್ಪನ್ನಗಳು, ಕೃಷಿ ಉತ್ಪನ್ನಗಳು ಮತ್ತು ಡೈರಿ ಉತ್ಪನ್ನಗಳು ಭಾರತದ ಮಾರುಕಟ್ಟೆಯನ್ನ ಯಾವುದೇ ತೆರಿಗೆಯಿಲ್ಲದೆ ಪ್ರವೇಶ ಮಾಡಲಿದ್ದು, ಇದು ಭಾರತದ ರೈತರು ಮತ್ತು ಹೈನುಗಾರಿಕೋದ್ಯಮದ ಮೇಲೆ ಬಹಳ ದುಷ್ಪರಿಣಾಮ ಬೀರುತ್ತದೆ ಎಂದು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ರೇಖಾ ಹುಲಿಯಪ್ಪಗೌಡ ಹೇಳಿದರು.
ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ಆದಂಥ ಸಂದರ್ಭದಲ್ಲಿ ಅಂದಿದ್ದಂತಹ ಮೂವತ್ತೈದು ಕೋಟಿ ಜನಸಂಖ್ಯೆಗೆ ಆಹಾರದ ಕೊರತೆಯಿಂದಾಗಿ ವಿದೇಶಗಳನ್ನು ಆಹಾರಕ್ಕಾಗಿ ಅವಲಂಬಿಸಬೇಕಾಗಿತ್ತು. ಅಂತಹ ಸಂದರ್ಭದಲ್ಲಿ ವಿದೇಶಗಳಿಂದ ಗುಣ ಕಳಪೆ ಗುಣಮಟ್ಟದ ಆಹಾರ ಪೂರೈಕೆ ಪೂರೈಕೆ ಆಗ್ತಿತ್ತು. ಅದರಲ್ಲಿಯೂ ಅಮೇರಿಕದಿಂದ ಹಂದಿಗಳಿಗೆ ಹಾಕುವಂತಹ ಗೋಧಿಯನ್ನು ಭಾರತಕ್ಕೆ ಇವತ್ತು ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರುವಂತಹ ಭಾರತದಲ್ಲಿ ಆರ್ಥಿಕ ಸ್ವಾವಲಂಬನೆ ಇರೋದನ್ನ ನೋಡ್ತೀವಿ. ಯಾವುದೇ ಒಂದು ದೇಶ ಸ್ವಾವಲಂಬಿ ದೇಶ ಅನ್ನಿಸ್ಕೋಬೇಕಾದ್ರೆ ಮೊದಲನೆಯದಾಗಿ ಅದು ಆರ್ಥಿಕ ಆಹಾರದಲ್ಲಿ ಸ್ವಾವಲಂಬನೆಯನ್ನು ಹೊಂದಿರಬೇಕು. ಇಲ್ಲಾಂದ್ರೆ ಆಹಾರಕ್ಕಾಗಿ ಬೇರೆ ದೇಶಗಳನ್ನು ಅವಲಂಬಿಸಿದ್ರೆ ಸಂಕಷ್ಟದ ಸಮಯದಲ್ಲಿ ಆ ದೇಶದ ಮೇಲೆ ಒಂದು ಒತ್ತಡವನ್ನು ಹೇರುವಂತಹ ಅಥವಾ ಕುಗ್ಗಿಸುವಂತಹ ಕೆಲಸವನ್ನ ಮಾಡೋದು ಸಹಜ. ಹಾಗಾಗಿ ಯಾವುದೇ ದೇಶಕ್ಕಾದ್ರೂ ಸಹ ಮೊದಲನೇದಾಗಿ ಆಹಾರದ ಭದ್ರತೆ ಅಥವಾ ಆಹಾರದ ಸ್ವಾವಲಂಬನೆ ಅನ್ನೋದು ಅತ್ಯಂತ ಮುಖ್ಯ ಅಂತೇಳಿ ತಿಳಿದಂತಹ ನಮ್ಮ ಇಂದಿನ ಪ್ರಧಾನ ಮಂತ್ರಿಗಳು ಅದಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು ಒಂದು ಸ್ವಾವಲಂಬನೆಯ ಒಂದು ರಾಷ್ಟ್ರವನ್ನಾಗಿ ಆಹಾರದಲ್ಲಿ ಮಾಡಿದ್ರು. ಹದಿನಾಲ್ಕರಲ್ಲಿ ಬಂದಂತಹ ಒಂದು ಸರ್ಕಾರ, ಮೋದಿ ನೇತೃತ್ವದ ಸರ್ಕಾರ ಕೃಷಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಕೊಡದೆ ಕೊಡ್ತೀನಿ ಅಂತ ಹೇಳಿ ಅಧಿಕಾರಕ್ಕೆ ಬಂದರು. ರೈತರ ಆದಾಯವನ್ನ ದುಪ್ಪಟ್ಟು ಮಾಡ್ತೇನೆ ಅನ್ನುವಂತಹ ಹೇಳಿಕೆಯೊಂದಿಗೆ ಅಧಿಕಾರಕ್ಕೆ ಬಂದಂತಹ ಕೇಂದ್ರ ಸರ್ಕಾರ ಇವತ್ತು ಅಮೇರಿಕದ ಜೊತೆಗೆ ವ್ಯಾಪಾರ ಒಪ್ಪಂದ, ಅಮೇ ಭಾರತ ಮತ್ತು ಅಮೇರಿಕದ ವ್ಯಾಪಾರ ಒಪ್ಪಂದವನ್ನ ಮಾಡಿಕೊಂಡು ರೈತರ ಹಿತವನ್ನ ಬಲಿ ಕೊಡ್ತಿರೋದು ಅತ್ಯಂತ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಏಕೆಂದ್ರೆ ಹಿಂದೆ ಮನಮೋಹನ್ ಸಿಂಗ್ ಅವರ ತನಕನೂ ಸಹ ಬೇರೆ ಆಹಾರದ ಏನು ಭಾರತದ ರೈತರನ್ನ ಹಿತವನ್ನ ಕಾಪಾಡುವಂತಹ ದೃಷ್ಟಿಯಿಂದ ವಿದೇಶಗಳಿಂದ ಬರುವಂತಹ ಉತ್ಪನ್ನಗಳಿಗೆ ಭಾರತದಲ್ಲಿ ಶೇಕಡ ಹದಿಮೂರು ಪರ್ಸೆಂಟಿಂದ ಎಪ್ಪತ್ತು ಪರ್ಸೆಂಟ್ವರೆಗೆ ಟ್ಯಾಕ್ಸ್ ತೆರಿಗೆಯನ್ನು ವಿಧಿಸ್ತಿದ್ರು. ಆ ಮೂಲಕವಾಗಿ ಭಾರತದ ರೈತರ ಉತ್ಪನ್ನಗಳಿಗೆ ಒಂದು ರಕ್ಷಣೆಯನ್ನ ಕೊಡುವಂತಹ ಕೆಲಸವನ್ನ ಮಾಡ್ತಿದ್ರು. ಆದ್ರೆ ಇವತ್ತು ಈಗ ಆಗಿರುವಂತಹ ಎರಡ್ ಸಾವಿರ ಈಗ ಫೆಬ್ರವರಿ ಆರನೇ ತಾರೀಕು ಅಮೆರಿಕದ ಜೊತೆ ಆಗಿರುವಂತಹ ಒಪ್ಪಂದದಲ್ಲಿ ಸುಮಾರು ಐದು ವರ್ಷಗಳಲ್ಲಿ ಐನೂರು ಮಿಲಿಯನ್ ಕೋಟಿ ಅಮೆರಿಕ ವಸ್ತುಗಳು, ಅದರಲ್ಲಿ ಆಹಾರ ಪದಾರ್ಥ, ಕೈಗಾರಿಕೋತ್ಪನ್ನಗಳು ಮತ್ತು ಡೈರಿ ಉತ್ಪನ್ನಗಳು ಒಳಗೊಂಡಂತೆ ಭಾರತ ಮುಕ್ತ ಮಾರುಕಟ್ಟೆಯನ್ನ ಅಮೆರಿಕಕ್ಕೆ ಒದಗಿಸಿದೆ. ಅದು ಯಾವುದೇ ತೆರಿಗೆ ಇಲ್ಲದೆ. ಅಮೆರಿಕದ ತೆರಿಗೆ ರಹಿತವಾದ ಆಹಾರೋತ್ಪನ್ನಗಳು ಭಾರತದ ಮಾರುಕಟ್ಟೆಗೆ ಬಂದ್ರೆ ಭಾರತದ ವಸ್ತುಗಳಿಗೆ ಅಧಿಕ ಬೆಲೆ ಇದ್ದು ಅಮೆರಿಕದ ವಸ್ತುಗಳು ಕಡಿಮೆ ಬೆಲೆಗೆ ಸಿಕ್ಕಾಗ ಗ್ರಾಹಕರು ಹೆಚ್ಚಾಗಿ ತಮಗೆ ಅನುಕೂಲ ಆಗೋದನ್ನ ನೋಡ್ತಾರೆ. ಆ ಸಂದರ್ಭದಲ್ಲಿ ಭಾರತದ ವಸ್ತುಗಳಿಗೆ, ಉತ್ಪನ್ನಗಳಿಗೆ ಬೇಡಿಕೆ ಕೊರತೆಯಾಗಿ, ಅಲ್ಲ, ಬೇಡಿಕೆ ಇಲ್ಲದೇನೆ ಮುಂದೊಂದು ದಿವಸ ರೈತರು ಬೆಳೆಯುವುದನ್ನೇ ಕೈ ಬಿಡುವಂತಹ ಸಾಧ್ಯತೆ ಇದೆ. ಇದು ರೈತರ ವಿನಾಶದ ಒಂದು ಒಪ್ಪಂದ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರದು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತೈಲ ಉತ್ಪಾದನೆಗಳು ಶೇಕಡ ಹದಿನೆಂಟರಷ್ಟು ತೆರಿಗೆಯೊಂದಿಗೆ ಭಾರತವು ಅಮೆರಿಕದಿಂದ ಖರೀದಿಸುತ್ತಿರುವುದರಿಂದ ಭಾರತದ ಎಲ್ಲ ವಸ್ತುಗಳ ಬೆಲೆ ಏರಿಕೆಯಾಗಲಿದೆ. ಇದರಿಂದ ಭಾರತದ ಆರ್ಥಿಕತೆ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಅಮೆರಿಕದ ಕೃಷಿ ಉತ್ಪನ್ನಗಳು ಅತ್ಯಂತ ಕಡಿಮೆ ದರದಲ್ಲಿ ಭಾರತದ ಮಾರುಕಟ್ಟೆಯನ್ನ ಆವರಿಸಲಿದೆ. ಭಾರತದ ಉತ್ಪಾದನಾ ವೆಚ್ಚ ಹೆಚ್ಚಾಗಿರುವುದರಿಂದ ಅಮೆರಿಕದ ವಸ್ತುಗಳೊಂದಿಗೆ ಸ್ಪರ್ಧೆ ಮಾಡಲಾಗದೆ ನಮ್ಮ ಕೃಷಿ ಕ್ಷೇತ್ರ ಸಂಕಷ್ಟಕ್ಕೆ ಸಿಲುಕಲಿದೆ ಎಂದರು.
ಟೂ ಪಾಯಿಂಟ್ ನೈನ್ ತ್ರೀ ಅಂದ್ರೆ ಮೂರು ಪರ್ಸೆಂಟ್ಗಿಂತ ಕಡಿಮೆ ಪರ್ಸೆಂಟಿಗೆ ತೈಲವನ್ನು ನಾವು ಖರೀದಿ ಮಾಡ್ತಾ ಇದ್ವಿ. ನಮಗೆ ಎಲ್ಲಿ ಕಡಿಮೆ ಸಿಗುತ್ತೆ, ಎಲ್ಲಿ ಕಡಿಮೆ ಟ್ಯಾಕ್ಸ್ ಅನ್ನು ಹಾಕ್ತಾರೆ ಅಂತ ದೇಶಗಳಿಂದ ತೈಲವನ್ನು ಖರೀದಿ ಮಾಡೋದ್ರ ಮೂಲಕ ಭಾರತದ ಹಿತವನ್ನ ಕಾಪಾಡುವಂತಹ ಕೆಲಸವನ್ನ ಅಂದಿನ ಪ್ರಧಾನಮಂತ್ರಿಗಳು ಮಾಡ್ತಾ ಇದ್ರು. ಆದ್ರೆ ಆ, ತೈಲವನ್ನ ರಷ್ಯಾದಿಂದ ಖರೀದಿ ಮಾಡಿದ್ರೆ ನಮಗೆ ಕಡಿಮೆ ಹಣಕ್ಕೆ ಒಳ್ಳೆಯ ತೈಲ ಸಿಕ್ತಿತ್ತು. ಆದ್ರೆ ಯಾವ ಉದ್ದೇಶದಿಂದ ಆ ರಷ್ಯಾದ ಒಪ್ಪಂದವನ್ನ ಸ್ಥಗಿತಗೊಳಿಸಿ ಅಮೆರಿಕದ ಜೊತೆಗೆ ಹದಿನೆಂಟು ಪರ್ಸೆಂಟ್, ಅದು ಮೊದಲು ಇಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಅನ್ನ ಹಾಕಿದ್ರು. ಆ ನಂತರದಲ್ಲಿ ಇಪ್ಪತ್ತೈದರಿಂದ ಹದಿನೈದು ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ಅನ್ನ ಈಗ ಹಾಕ್ತಿದ್ದಾರೆ. ಅದು ಹದಿನೈದು ಇಪ್ಪತ್ತೈದು ಪರ್ಸೆಂಟ್ ಇಂದ ಹದಿನೆಂಟು ಪರ್ಸೆಂಟ್ ತೆರಿಗೆ ಇಳಿಸಿದ್ದೇ ದೊಡ್ಡ ಸಾಧನೆ ಎನ್ನುವಂತ ರೀತಿಯಲ್ಲಿ ಭಾರತದ ಪ್ರಧಾನಮಂತ್ರಿಗಳನ್ನ ಬಿಜೆಪಿಯವರು ಕೊಂಡಾಡ್ತಿದ್ದಾರೆ. ಮೂರು ಪರ್ಸೆಂಟಿಗೆ ಖರೀದಿ ಮಾಡ್ತಿದ್ದಂತಹ ತೈಲವನ್ನ ಹದಿನೆಂಟು ಪರ್ಸೆಂಟಿಗೆ ನಾವು ಕೈ ತೈಲ ಖರೀದಿ ಮಾಡ್ತಿದ್ವಿ. ಅದನ್ನ ಈ ದೇಶದ ಜನತೆಯ ಮುಂದೆ ಬಿಚ್ಚಿಡೋದಕ್ಕೆ ಬದಲಾಗಿ ಹದಿನೈದು ಇಪ್ಪತ್ತೈದು ಪರ್ಸೆಂಟ್ ಇಂದ ಹದಿನೈದು ಪರ್ಸೆಂಟಿಗೆ ಬಂದು ನಮ್ಮ ಅಲ್ಲಿ ಏಳು ಪರ್ಸೆಂಟ್ ನಮ್ಮ ಮೋದಿಯವರು ಮಾತಾಡಿದ್ರಿಂದ ಇಲ್ಲಿ ತೆರಿಗೆ ಕಡಿತ ಆಯ್ತು ಅಂತ ಹೇಳಿ ಅದನ್ನ ಉತ್ಸವವನ್ನ ಆಚರಣೆ ಮಾಡ್ತಿರುವಂತಹ ಈ ಅಂಧ ದೇಶಭಕ್ತರು ಇವತ್ತು ಭಾರತೀಯರಿಗೆ ಉತ್ತರವನ್ನು ಕೊಡ್ಬೇಕಾಗಿದೆ.
ಸುದ್ದಿಗೋಷ್ಠಿಯಲ್ಲಿ ಲಾಕೇಶ್, ಪರಮೇಶ್ ರಾಜ್ ಅರಸ್ ಉಪಸ್ಥಿತರಿದ್ದರು.